ಎಲ್ಲರಿಗೂ ನಮಸ್ಕಾರ. ಇದು ಗಣೇಶ ಹಬ್ಬದ ಮಾರನೇ ದಿನ, ಶ್ರಾವಣ ಮಾಸ ಮುಗೀತಲ್ವಾ. ಬೆಳಿಗ್ಗೆನೇ ಎದ್ದು ಚಿಕನ್ ತಿಂದು ತೋಟ ಹತ್ರ ಬರ್ತಾ ಇದ್ದೀವಿ, ಸೌತೆಕಾಯಿ ಗಿಡಗಳಿಗೆ ನೀರು ಹಾಕೋಣ ಅಂತ. ಇಲ್ಲಿ ಕರೆಂಟ್ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಪವರ್ ಇನ್ನೂ ಬಂದಿರಲಿಲ್ಲ. ಏನಪ್ಪ ಪವರ್ ಬಂದಿಲ್ಲ, ಇಲ್ಲಿ ವಾಟರ್ ಬರ್ತಿದೆ ಅಂದ್ಕೊತಿದ್ದೀರಾ? ಕೃಷಿ ಹೊಂಡಕ್ಕೆ ನಮ್ದಿರೋದು ದಳಸ್ನೂರು ಕರೆಂಟು, ಅದು ಇದೆ, ಅದಕ್ಕೆ ಇಲ್ಲಿ ವಾಟರ್ ಬರ್ತಿದೆ. ತೋಟಗೆ ಇರೋದು ಶ್ರೀನಿವಾಸಪುರ ಕರೆಂಟು, ಅದಿನ್ನೂ ಬಂದಿರಲಿಲ್ಲ. ಇವತ್ತು ನಮಗೆ ಒಂದು ಗಂಟೆ ಶಿಫ್ಟ್ ಇರೋದು, ಅದಿನ್ನೂ ಬಂದಿರಲಿಲ್ಲ. ಬರೋ ಅಷ್ಟರಲ್ಲಿ ಮಾವಿನ ಗಿಡಗಳ ಕೆಳಗಡೆ ಕ್ಲೀನ್ ಮಾಡಿಸೋಣ ಅಂದ್ಕೊತಿದ್ವಿ. ಇವತ್ತು ಟ್ರ್ಯಾಕ್ಟರ್ನ ಕರೆಸಿದ್ವಿ, ಬಂದಿತ್ತು, ರೋಟ್ರಿ ಹಾಕ್ತಿತ್ತು, ನೀಟಾಗಿ ಕ್ಲೀನ್ ಮಾಡ್ತಿತ್ತು. ಇವರು ಒಂದು ಗಂಟೆಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಅಷ್ಟು ಚಾರ್ಜ್ ಮಾಡ್ತಾರೆ. ನಿಮ್ಮ ಕಡೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಾದ ನಂತರ ನಾವು ಸೌತೆಕಾಯಿ ಗಿಡ ಹೂಣಿದ್ವಿ ಅಲ್ವಾ, ನಾನು ಹಿಂದಿನ ವೀಡಿಯೋಗಳಲ್ಲಿ ನಿಮಗೆ ತೋರಿಸಿದ್ದೆ. ಇವಾಗ ಅದರ ಬೆಳವಣಿಗೆ ತೋರಿಸ್ತೀನಿ ನೋಡಿ. ಇಲ್ಲಿ ತುಂಬ ಚೆನ್ನಾಗಿ ಹರಡಿದೆ, ಇಪ್ಪತ್ತು ದಿನಗಿನ್ನ ಮೇಲೆ ಆಗಿದೆ, ಹೂವು ಸಹ ಬಿಟ್ಟಿದೆ. ಇನ್ನೊಂದು ವಾರ ಅಷ್ಟಿಗೆ ಕಾಯಿ ಸಹ ಬಿಡುತ್ತೆ, ಆವಾಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹರಡಿದೆ. ಇವು ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ.